ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಬ್ರೆಡ್ನಿಂದ ಒಂದು chat ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗಿಲ್ಲೇ ನಾನು bread ತೊಗೊಂಡಿದ್ದೀನಿ, ಇದರ ಸೈಡೆಲ್ಲ ತಗೊಂಡಿದ್ದೀನಿ. ಈಗ ಇದನ್ನು ಈ ಥರ ಲಟ್ಟಿಸ್ಕೊಳ್ಬೇಕು ಬ್ರೆಡ್ಡನ್ನು. ಫ್ರೆಂಡ್ಸ್, ಈಗ ಇದನ್ನು ರೌಂಡ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಚ್ಚಿಬಿಟ್ಟು ಈ ಥರ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು, ಭಾಳ ನೀರು ಹಚ್ಚಬಾರ್ದು. ಫ್ರೆಂಡ್ಸ್, ಈಗ ನಾನು ಇಲ್ಲೊಂದು ಪಡ್ಡಿನ ಹಂಚಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೀನಿ. ಅದರೊಳಗೆ ಇದನ್ನು ಹಾಕಿ ಈ ಥರ ನಾವು ಒಂದು ಬೌಲ್ ಶೇಪ್ನಲ್ಲಿ ಮಾಡ್ಕೊಳ್ಬೇಕು ಇವನ್ನ. ಫ್ರೆಂಡ್ಸ್, ಈಗಿದು ಈ ಥರ ಆಗಬೇಕು. ಇದನ್ನು ರೋಸ್ಟಾಗಿ ಮಾಡ್ಕೋಬೇಕು ನಾವು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ಫ್ರೆಂಡ್ಸ್, ಇಲ್ಲಿ ನಾನು ಈ ಚಾಟಿಗೆ ಮೀಠಾ chutney ಹಾಕ್ತಾಯಿಲ್ಲ. ಈ ಥರ ಬೆಲ್ಲನ್ನು ನೀರಲ್ಲಿ ಕರಗಿಸ್ಕೊಂಡು ಒಂದು ಸರಿಯಾಗಿ ಪಾಕ್ ಮಾಡ್ಕೊತೀನಿ. ಇದು ಆರಿದ ಮೇಲೆ ಇದಕ್ಕೆ ಲಿಂಬೆಹಣ್ಣು ಹಾಕ್ಕೊಂಡು ಈ ಥರ ಒಂದು ಬೆಲ್ಲದ ಪಾಕನ್ನು ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಇದು ಪಾಕ ಆರಿದೆ. ಇದಕ್ಕೊಂದು ಸ್ವಲ್ಪ chatmasala ಹಾಕ್ತೀನಿ ಮತ್ತು ಅಚ್ಚ ಖಾರದ ಪುಡಿ, ಮತ್ತು ಒಂದು ಲಿಂಬೆಹಣ್ಣು ಹಾಕಬೇಕು, ಒಂದು ಲಿಂಬೆಹಣ್ಣು ರಸ. ಮೀಠಾ chutney ಇರಲಿಲ್ಲ ಅಂದರೂ ಸಹಿತ ನಾವು ಈ ಥರ ಒಂದು chutney ರೆಡಿ ಮಾಡ್ಕೊಳ್ಬೋದು ಬೆಲ್ಲದಿಂದ. ಫ್ರೆಂಡ್ಸ್, bread ಚಾಟಿಗೆ ನಾನಿಲ್ಲಿ ಒಂದೆರಡು ಆಲೂ ಬೇಯಿಸಿಟ್ಕೊಂಡಿದ್ನಿ ಮತ್ತು ಹೆಸರು ಕಾಳು, ಮಡಕೆ ಕಾಳು ಮತ್ತು ಈ ಥರ ಕಡಲೆಕಾಳನ್ನು ಮೊಳಕೆ ಹೊಡೆಸಿ ಇದನ್ನು ನಾನು ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ chatmasala, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣಗೆ ಹೆಚ್ಚಿಟ್ಟ ಈರುಳ್ಳಿ ಹಾಗೂ ಸ್ವಲ್ಪ ಲಿಂಬೆಹಣ್ಣು ರಸ ಮತ್ತು ನಾನು ಮೀಠಾ chutney ಅಂತ ಮಾಡ್ಕೊಂಡಿದ್ನೆಲ್ಲ ಬೆಲ್ಲದ್ದು, ಅದನ್ನು ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇವನ್ನೆಲ್ಲ ಸರಿಯಾಗಿ ಕಲಸಿ ಬ್ರೆಡ್ಡಿಗೆ ಹಾಕಬೇಕು. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ತಾಯಿದ್ದೀನಿ ಮತ್ತು ಪುದೀನ chutney. ಫ್ರೆಂಡ್ಸ್, ಇದು bread ನೋಡ್ರಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಬೌಲ್ ಥರ. ಈಗ ಇದಕ್ಕೆ ನಾವು ಇದನ್ನು ಮಾಡಿಟ್ಟ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ನಾನು ಇದರ ಮೇಲೆ ಸೇವ್ ಹಾಕ್ತಾಯಿದ್ದೀನಿ ಮತ್ತು ಪುರಿಗಳು ಸಿಗುತ್ತವಲ್ಲ ಪಾನಿಪುರಿನ, ಅದರಲ್ಲಿ ಕೂಡ ನಾನು ಇದನ್ನು ಹಾಕಿಟ್ಟಿದ್ದೇನೆ. ಅದರ ಜೊತೆಯೂ ನೀವು ತಿನ್ಬೋದು.
ಫ್ರೆಂಡ್ಸ್, ಇದರಲ್ಲಿ ಕಾಳು ಹಾಗೂ ನಾನು ಆಲೂ ಹಾಕಿದ್ದೀನಲ್ಲ, ಅದ್ರ ಬದಲಿ ನೀವು ಫ್ರೂಟ್ಸ್ chat ಕೂಡ ಮಾಡಿ ಹಾಕಿ ತಿನ್ಬೋದು.
ಮೀಠಾ chutney ಹಾಕ್ತಾಯಿದ್ದೀನಿ.
ಅದು ಕೂಡ ತುಂಬ ಟೇಸ್ಟಿ ಆಗುತ್ತೆ.